ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ. ನಿಮ್ಮ ಪ್ರೀತಿಯ ಕನ್ನಡಿಗ Prince. Welcome to Prince loft YouTube channel. So ಹೇಳಿದ್ದೆ ಹಾಗೆ ಫಂಕ್ಷನ್ ಅದರಿಂದ ಡಿಲೇ ಆಗಿತ್ತು, ವೀಡಿಯೋಸು ಡಿಲೇ ಆಗ್ತಾಯಿದೆ, ಚಾನಲ್ ತುಂಬ ಡೌನ್ ನಡೀತೈತೆ, ಹೆವಿ ಬೇಜಾರಾಗ್ತದೆ ಅಂದ್ಕೊಳ್ಳಿ ವೀಡಿಯೋ ಮಾಡೋಕ್ಕೇ. ಬಟ್ ಎಲ್ಲ ನಾವು ಮಾಡಿರೋ ಮಿಸ್ಟೇಕು, ಏನೂ ಮಾಡೋಕ್ಕಾಗಲ್ಲ. ಸೊ ನನಗೆ ಈ ವಿಡಿಯೋದಲ್ಲಿ ನೀವೇನು ಹೇಳಿ ಅಂತಂದರೆ, ನಿಮ್ಗೆ ಯಾವುದಾದ್ರ ಬಗ್ಗೆ ಡೌಟ್ಸ್ ಐತೆ ಅದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ತುಂಬಿಸಿ ಗೈಸ್, ಓಕೆನಾ? ಈ ವಿಡಿಯೋದಿಂದ ಈ ವಿಡಿಯೋದಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಕಮೆಂಟ್ ಬಾಕ್ಸಲ್ಲಿ ನನಗೆ ತುಂಬಿಸಿ ಏನೇನು ಪ್ರಾಬ್ಲಮ್ ಇದೆ, ಏನೇನು ಡೌಟ್ಸ್ ಇದೆ ಅಂದ್ಬಿಟ್ಟು. ಸೊ ಅದನ್ನ ನಾನು ಒನ್ ಬೈ ಒನ್ನು ಪಿಕ್ ಮಾಡಿಕೊಂಡು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕ್ತೀನಿ, ಯಾವುದ್ರ ಬಗ್ಗೆ ವೀಡಿಯೋ ಬರುತ್ತೆ ಅಂದ್ಬಿಟ್ಟು. ಸೊ ಅದರಿಂದ ನಾವು ಡೇ ಬೈ ಡೇ ವೀಡಿಯೋ ಮಾಡ್ಕೊಂಡು ಹೋಗೋಣ, ಓಕೆನಾ? ಸೊ ನಾನು ಮೊನ್ನೆಯಿಂದ ಎಲ್ಲ ಅಬ್ಸರ್ವ್ ಮಾಡ್ತಾಯಿದ್ದೆ, ತುಂಬ ಜನದ್ದು ಮೆಸೇಜ್ಗಳಾಗಿರ್ಬೋದು, ಕಾಲ್ಗಳಾಗಿರ್ಬೋದು ಬರ್ತಾಯಿದ್ದು. ಬ್ರೋ ಸಡನ್ನಾಗಿ ಹಕ್ಕಿಗಳು ಸತ್ತೋಗ್ತಿದೆ, ಸಡನ್ನಾಗಿ ಹಕ್ಕಿಗಳು ಈ ಥರ ಬೆಳಗ್ಗೆ ಚೆನ್ನಾಗಿರುತ್ತೆ, ನೈಟ್ ಸತ್ತೋಗ್ಬಿಡುತ್ತೆ, ಆ ಥರ ಎಲ್ಲ ಆಗುತ್ತೆ ಅಂತ ಅಂತ ಇದ್ದೀರಾ. ಸೊ ಎಲ್ಲದಕ್ಕೆ ನಾನು ಒಂದು ಪರ್ಟಿಕ್ಯುಲರ್ ರೀಸನ್ ಇದ್ದೇ ಇರುತ್ತೆ ಗೈಸ್, ಓಕೆನಾ? ಹಕ್ಕಿ ಯಾವುದೇ ಆಗಲಿ ಸುಮ್ಮನೆ ಸಾಯಲ್ಲ, ಒಂದಲ್ಲ ಒಂದು ರೀಸನ್ ಇರುತ್ತೆ. ಬಟ್ ಸಡನ್ನಾಗಿ ಸತ್ತೋಗ್ತೈತೆ ಅಂದರೆ ಒಂದೊಂದು ಸಲ ಕೇಸಸ್ ಆಫ್ ಹಾರ್ಟ್ ಅಟ್ಯಾಕ್ ಏನಾನ ಇರುತ್ತೆ, ಓಕೆನಾ? ಹಾರ್ಟ್ ಅಟ್ಯಾಕ್ ಮನುಷ್ಯರಿಗೂ ಆಗಿರ್ಬೋದು, ಪ್ರಾಣಿ ಎಲ್ಲದಕ್ಕೂ ಬರುತ್ತೆ, ಇಲ್ಲ ಅಂತ ಇಲ್ಲ. ಹಕ್ಕಿಗಳಿಗೂ ಅದೇ ರೀತಿ ಹಾರ್ಟ್ ಅಟ್ಯಾಕ್ ಅನ್ನೋದು ಬರುತ್ತೆ. ಕೆಲವು ಹಕ್ಕಿಗಳು ಅದರಲ್ಲಿ ಸತ್ತೋಗ್ಬಿಡ್ತವೆ ಒಂದೇ ಸಲಿಗೆ. ಸೊ ಆ ಥರ ಏನಾನ ಆಗಿ ಸತ್ತೋಗೋದು ಇದೆ, ಓಕೆನಾ? ಇಲ್ಲ ಅಂತ ಇಲ್ಲ. ಹಾಗೆ ಇನ್ನೊಂದೇನು ಅಂತಂದರೆ, ಈ ರೋಗ ಬಂದಿರೋ ಹಕ್ಕಿಗಳು ರೋಗ ಇರುತ್ತೆ, ಸೊ ಅಂಥದ್ದನ್ನ ಟ್ರೀಟ್ಮೆಂಟ್ ಸರಿಯಾಗಿ ಸಿಕ್ಕಲಿಲ್ಲ, ಇಲ್ಲ ಹಕ್ಕಿ ಕೈಲಿ ಮುಂಚೆಯಿಂದನೇ ಒಳಗಡೆಯಿಂದನೇ ಎಲ್ಲ ಇಂಟರ್ನಲ್ ಆರ್ಗನ್ಸ್ ಎಲ್ಲ ಅದಕ್ಕೆ ಡ್ಯಾಮೇಜ್ ಹಾಕ್ಕೊಂಡು ಬಂದಿರುತ್ತೆ. ಸೊ ಅದಾದಮೇಲೆ ಒಂದು ದಿವಸ ಹಕ್ಕಿ ಸತ್ತೋಗ್ಬಿಡುತ್ತೆ. ಸೊ ಆ ಥರ ಆಗೋದೆಲ್ಲ ಚಾನ್ಸಸ್ ತುಂಬ ಇರುತ್ತೆ. ಇವಾಗ ತುಂಬ ಜನ ಏನು ಮಾಡ್ತಾರೆ ಅಂದರೆ, ಹಕ್ಕಿಗಳನ್ನ ಆಚೆನೇ ಬಿಡಲ್ಲ, ಬಿಸಿಲಿಗೆಲ್ಲ ಬಿಡೋಕ್ಕೆ ಹೋಗಲ್ಲ, ಆಚೆ ಈ ಥರ ಮೇಯಿಸಲ್ಲ. ಸೊ ದಿವ್ಸಕ್ಕೆ ಒಂದ್ಸಲಿ ಆಗಲಿಲ್ಲ ಅಂದರೂ ವಾರಕ್ಕೊಂದ್ಸಲಿ ನಾನು ಹಕ್ಕಿಗಳನ್ನ ಬಿಸಿಲಿಗೆ ಬಿಟ್ಟು ಈ ಥರ ಮೇಯಿಸಿ ನೋಡಿ. ಇವಾಗ ನಾನು ಒಂದು ವಾರದಿಂದ ಕರೆಕ್ಟಾಗಿ ದೌಡಿಗೆ ಬರೋಕ್ಕಾಗಿದ್ದಿಲ್ಲ, ನನಗೂ ಕೆಲಸ ಅದು ಇದು ಅಂದ್ಕೊಂಡು. ಸೊ ಅಂದರೆ ಆಚೆ ಬಿಡೋಕ್ಕಾಗ್ತಾಯಿದ್ದಿಲ್ಲ, ಬಂದು ಆಚೆ ಈ ಥರ ಮೇಯ್ಸೋಕ್ಕಾಗ್ತಿದ್ದಿಲ್ಲ ಫ್ರೀಯಾಗಿ. ಹಕ್ಕಿಗಳು ಯಾವಾಗ ಫ್ರೀಯಾಗಿ ಈ ಥರ ಆಚೆ ಮೇಯ್ತಾವೋ ಆವಾಗ ಹಕ್ಕಿಗಳಿಗೂ ಸ್ವಲ್ಪ ಫ್ರೆಶ್ನೆಸ್ ಫೀಲ್ ಆಗುತ್ತೆ, ಓಕೆನಾ? ನಾವು ಬರೀ ಗೂಡಲ್ಲೇ ಇಟ್ಟಿರೋದು, ಗೂಡಲ್ಲೇ ಮೇವು ಹಾಕೋದು ಅದು ಮಾಡಿದ್ರೆ ಹಕ್ಕಿಗಳಿಗೂ ಸ್ವಲ್ಪ ಇರಿಟೇಷನ್ ಥರ ಆಗುತ್ತೆ. ಮತ್ತು ಏನು ಅಂತಂದರೆ, ಹಕ್ಕಿಗಳಿಗೂ ಅದೇನು ಸನ್ಲೈಟಿಂದ ಏನು ಪ್ರೋಟೀನ್ ಗೇಯ್ನ್ ಮಾಡ್ಕೊಬೇಕು ಅಂತ ಇರುತ್ತಲ್ವಾ, ಸೊ ಆ ಪ್ರೋಟೀನ್ ಅದಕ್ಕೆ ಸಿಗ್ತಾ ಇರಲ್ಲ. ಇವಾಗ ನಾನು ಈ ಥರ ಇಟ್ಟಿರೋದ್ರಿಂದ ನನಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಓಕೆನಾ? ಏಕೆಂತಂದರೆ ನಾನು ಬೆಳಗ್ಗೆ ಇದನ್ನೆಲ್ಲ ಓಪನ್ ಮಾಡಿಬಿಡ್ತೀನಲ್ವಾ, ಸೊ ಆವಾಗ ಸನ್ಲೈಟ್ ಅನ್ನೋದು ಹಕ್ಕಿಗಳಿಗೆ ಸಿಕ್ಕೇ ಸಿಕ್ಕುತ್ತೆ. ಇನ್ನು ಆ ಸನ್ಲೈಟನ್ನು ನಾನು ಆಚೆ ಎಲ್ಲ ಬಿಟ್ಕೊಂಡು ಮೇಯಿಸ್ತೀನಿ ಅಂದರೆ ಹಕ್ಕಿಗಳನ್ನ ತುಂಬ ಹಕ್ಕಿಗಳು ಹೆಲ್ಪ್ ಆಗುತ್ತೆ, ಓಕೆನಾ? ಸೊ ಆ ಥರ ಮಾಡ್ಕೊಳ್ಳಿ. ಡೈಲಿ ಆಗಲಿಲ್ಲ ಅಂದರೆ ವಾರಕ್ಕೊಂದ್ಸಲಿನ ಬಿಟ್ಕೊಳ್ಳಿ. ಎಲ್ಲರಿಗೂ ರಿಕ್ವೆಸ್ಟು ನಾನಿದೊಂದು, ವಾರಕ್ಕೊಂದ್ಸಲಿ ಸನ್ಲೈಟಿಗೆ ಬಿಟ್ಕೊಳ್ಳಿ. ಮತ್ತು ವೆಂಟಿಲೇಷನ್ನು ಚೆನ್ನಾಗಿರಲಿ ದಾವಡಿಗಳಲ್ಲಿ. ಸೊ ಈ ಥರ ಆಚೆ ಇಟ್ಟಿದ್ರೆ ಯಾವುದೇ ರೀತಿ ಪ್ರಾಬ್ಲಮ್ ಬರೋಲ್ಲ ನಮಗೆ, ಆಲ್ಮೋಸ್ಟ್ ಅಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಬರೋಲ್ಲ ಈ ಥರ. ಯಾಕಂತಂದರೆ ಇಲ್ಲಿ ಏರ್ ವೆಂಟಿಲೇಷನ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಅಂದರೆ ಓಪನ್ ಏರಿಯಾ ಅಲ್ವಾ, ಏನೂ ಯಾವುದೇ ರೀತಿ ಪ್ರಾಬ್ಲಮ್ ಬರೋಲ್ಲ.
ಸೊ ಇವಾಗ ನಾನು ಲಾಸ್ಟ್ ವೀಕ್ ಎಲ್ಲ ಲಾಸ್ಟ್ ವೀಕ್ ಎಲ್ಲ ತೋರಿಸಿದೆ ನಿಮಗೆ. ಏನಂತಂದರೆ ಕುರ್ಜಾಗಿತ್ತು ನನ್ನ ಹಕ್ಕಿಗಳೆಲ್ಲ ಆಲ್ಮೋಸ್ಟ್ ಕುರ್ಜಾಗಿದ್ವಲ್ವಾ. ಸೊ ಅದು ನಿಮ್ಗೆ ತೋರಿಸ್ಕೊಟ್ಟಿದ್ದೆ ನಾನು. ಫುಲ್ ಹಕ್ಕಿಗಳೆಲ್ಲ ಪುಕ್ಕ ಎಲ್ಲ ಉದುರಿಸ್ಕೊಂಡಿತ್ತು. ಒಂದು ನಾಲ್ಕೈದು ಹಕ್ಕಿಗಳನ್ನ ತೋರಿಸ್ಕೊಟ್ಟಿದ್ದೆ. ಸೊ ಅದು ತುಂಬ ಜನ ಕೇಳ್ತಾಯಿದ್ರು, ಬ್ರೋ ಹಕ್ಕಿಗಳು ತೋರಿಸ್ಕೊಟ್ಟಿದ್ರಲ್ಲ ಕುರ್ಜಾಗಿದ್ದಿತ್ತು, ಇವಾಗ ಹೆಂಗಿದ್ದಾವೆ ಅದೆಲ್ಲ ಕೇಳ್ತಾಯಿದ್ರಿ. ಸೊ ನಾನು ಬಿಫೋರ್ ಆಫ್ಟರ್ ಫೋಟೋನು ಬೇಕಂದರೆ ನಿಮ್ಗೆ ಅಕ್ಕಿ ತೋರಿಸ್ತೀನಿ ಯಾವ ರೀತಿ ಆಗಿದ್ದಾವೆ. ಕುರ್ಜನ್ನೋದು ಕಾಮನ್ ಗೈಸ್, ಓಕೆ, ನಾವು ತಲೆನೇ ಕೆಡ್ಸ್ಕೊಂಬೇಡಿ. ಅದಾಗಿ ಬಂದಮೇಲೆ ಹಕ್ಕಿಗಳು ಇನ್ನೂ ಮಸ್ತಾಗಿ ಕಾಣುತ್ತೆ ನಿಮಗೆ. ಸೊ ಅದಕ್ಕೆ ಎಕ್ಸಾಂಪಲ್ಗಳ ಹಕ್ಕಿಗಳು ತೋರಿಸ್ತೀನಿ ರೀ. ಇದು ಇನ್ನೂ ಪಾಕ ಆಗ್ತಾ ಇರೋದು ಕುರ್ಜು. ಈ ಅಕ್ಕಿ ಏನು ನೋಡ್ತಾ ಇದ್ದೀರಾ, ಇದು ಇವಾಗ ಕುರ್ಜು ಪಾಕ ಆಗ್ತಾ ಇರೋದು. ಇದನ್ನ ಫಸ್ಟ್ ಕುರ್ಜಾದಾಗ ಹೆಂಗಿತ್ತು ಅಂತ ನೀವು ನೋಡಿರ್ತೀರಾ ಆ ವಿಡಿಯೋದಲ್ಲಿ. ಸೊ ನೋಡಿ, ಇದು ಇದು ಕುರ್ಜು ಪಾಕ ಆಗ್ತಾ ಇರೋದು ನೋಡಿ, ಹೊಸ ಟ್ಯೂಬ್ಗಳೆಲ್ಲ ಬರ್ತಾ ಇದೆ. ಸೊ ಇನ್ನು ಕುರ್ಜು ಪಾಕ ಆಗಿರೋದು ಫುಲ್ ಅಕ್ಕಿ ಯಾವ್ದೈತೆ ಅಂತಂದರೆ ಇದನ್ನ ನೋಡ್ರಿ, ಫುಲ್ಲು ಕುರ್ಜು ಪಾಕ ಆಗೈತೆ ಆಲ್ರೆಡಿ, ಓಕೆನಾ. ಫುಲ್ಲು ಕುರ್ಜು ಪಾಕ ಆಗೈತೆ. ಒಂದು ಚೂರು ಯಾವುದು ಒಂದು ಹೊಸ ಟ್ಯೂಬ್ಗಳು ಯಾವುದು ಬರ್ತಾ ಇಲ್ಲ ಅದಕ್ಕೆ, ಎಲ್ಲದೂ ಬಂದ್ಬಿಟ್ಟೈತೆ. ಅದೇ ನೀವು ನೋಡಿದ್ರಿ ಅಕ್ಕಿ ಹೆಂಗಿತ್ತು ಅಂತ ಕುರ್ಜಾದಾಗ. ಸೊ ಅದು ಕಾಮನ್, ಓಕೆನಾ, ನ್ಯಾಚುರಲಾಗಿ ಆ ಥರ ಆಗುತ್ತೆ, ಆಗಲೇಬೇಕು. ಸೊ ಅದಾದಮೇಲೆ ಅಕ್ಕಿ ಕ್ಲೀನಾಗುತ್ತೆ. ನಾನು ಇವಾಗ ಎಷ್ಟಾಯಿತು ಗೈಸ್, ಆಲ್ರೆಡಿ ಬಂದೊಂದು ತರ್ಟಿ ಫೋರ್ಟಿ ಮಿನಿಟ್ಸ್ ಆಯಿತು ಅಕ್ಕಿಗಳನ್ನ ಆಚೆನೇ ಮೇಯಿಸ್ತಾ ಇದ್ದೀನಿ ನಾನು. ಯಾಕಂತಂದರೆ ವಾರಕ್ಕೊಂದ್ಸಲ ಏನೋ ಈ ಥರ ಮೇಯಿಸಿದ್ರೆ ಅಕ್ಕಿಗಳಿಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಅಕ್ಕಿಗಳು ಕೂಡ ಫ್ರೀ ಫ್ರೀಯಾಗಿ ಫೀಲ್ ಮಾಡ್ತಾವೆ ನೋಡಿ. ಅದು ಕಣ್ ಕಾಣಿಸಲ್ಲ ಪಾಪ, ಅದಲ್ಲೆಲ್ಲ ಹೋಗಿ ಸುತ್ತ ಆಡ್ತೈತೆ ಓಕೆ, ಬಟ್ ಕಣ್ ಕಾಣಿಸಲ್ಲ ಆದ್ರೂ ನಾವು ಇದು ಮಾಡೋದು ಇದಕ್ಕೆ ಅರ್ಥ ಆಗುತ್ತೆ ನೋಡಿ. ಇವಾಗ ಕಣ್ ಕಾಣಿಸಲ್ಲ, ಬಟ್ ಇದಕ್ಕೆ ಇದು ಟಬ್ ಅಂತ ಗೊತ್ತಿದ್ದು ನೋಡಿರಿ, ಇಟ್ಟಿದ್ದೆ ನೀರು ಕುಡಿತೈತೆ. ನೀರು ಕುಡ್ಕೊತ ಇವಾಗ ಎತ್ಕೊಂಡೋಗಿ ಗೂಡ್ಗೆ ಹಾಕ್ಬಿಟ್ಟು ಪೇಪರ್ಗಳೆಲ್ಲ ಕ್ಲೀನಾಗಿ ಹಾಕ್ಬಿಟ್ಟಿದ್ದೀನಿ. ದಾವಡಿ ಅಂದರೆ ಮೇಂಟೈನ್ ಮಾಡೋಕ್ಕಾಗಲ್ಲ ಜಾಸ್ತಿ, ಬರೀ ಇದೇ ಇಟ್ಕೊಂಡ್ರೆ ಮೇಂಟೈನ್ ಮಾಡೋಕ್ಕಾಗಲ್ಲ. ಅದರಿಂದ ಪೇಪರೆಲ್ಲ ಹಾಕಿ ಮೇಂಟೈನ್ ಮಾಡ್ತಾಯಿದ್ದೀನಿ ಗುರು. ಯಾಕಂದರೆ ಗಲೀಜಾಗಬಾರ್ದು ನನಗೆ ಜಾಸ್ತಿ, ಅದಕ್ಕೋಸ್ಕರ. ನೋಡಿ ಇವಾಗ ಅದು ಅಕ್ಕಿ ಸೌಂಡ್ ಕೇಳಿಸ್ಕೊಳ್ಳುತ್ತೆ ಕ್ಲೀನಾಗಿ. ಅಕ್ಕಿ ಮೂಮೆಂಟ್ ನೋಡಿ ನಿಮಗೆ ಗೊತ್ತಾಗುತ್ತೆ. ಸೌಂಡ್ ಕೇಳಿಸ್ಕೊಂಡೈತೆ ನಾನು ಹಾಕಿರೋದು, ರಾಗಿ ಹಾಕಿರೋದು ನೋಡಿ. ಕಣ್ಣು ಕಾಣಿಸಲ್ಲ ಗೈಸ್ ಅದಕ್ಕೆ, ಬಟ್ ಎಲ್ಲರಿಗೂ ಗೊತ್ತು ನನ್ನ ಚಾನಲಲ್ಲಿ ನಿಮಗೇನೆ. ನೋಡಿದ್ರ ತಿನ್ನಕ್ಕೆ ಟ್ರೈ ಮಾಡ್ತೈತೆ. ಯಾಕಂತಂದರೆ ಅದಕ್ಕೆ ಅದು ಹಾಕಿ ಹಾಕಿ ನಮ್ಗೆ ಅಭ್ಯಾಸ ಆಗ ಅದಕ್ಕೂ ಅಭ್ಯಾಸ ಆಗೈತೆ. ತಿಂದು ತಿಂದು ಆ ಥರ ನೋಡಿ ಹಂಗೆ ತಿನ್ನುತ್ತೆ ಅನ್ನೋದು. ನಿಧಾನ ನಿಧಾನಕ್ಕೆ ಹುಡ್ಕೊಂಡು ಹುಡ್ಕೊಂಡು ತಿನ್ನುತ್ತೆ. ಯಾಕಂತಂದರೆ ಅದಕ್ಕೆ ಇವಾಗ ಕತ್ಲು ಬೆಳಕು ಏನೂ ಇಲ್ಲ. ಅದಕ್ಕೆ ನಾನು ಯಾವಾಗಲೂ ಹಾಕ್ಬಿಟ್ಬಿಟ್ಟಿರ್ತೀನಿ ಮೇವು, ಅದು ತಿನ್ಕೊಳ್ಳುತ್ತೆ ನೋಡಿ ನೀವೇ. ಹಿಂಗೆ ಅಂತಂದರೆ ಒಂದು ಸ್ವಲ್ಪ ದಿವಸ ಇದಕ್ಕೂ ಪಾಪ ಅಕ್ಕಿ ಫುಲ್ಲು ಚಿಕಾಲೆಲ್ಲ ಆಗೋಗ್ಬಿಟ್ಟಿತ್ತು. ಯಾಕಂತಂದರೆ ಬಟ್ ನನಗೆ ಒಂದಿತ್ತು, ಇನ್ ಕೇಸ್ ಏನಾರ ನಾನು ಹೋದರೆ ಆಚೆ ಗೀಚೆ ಹೋಗ್ಬಿಟ್ರೆ ಈ ಅಕ್ಕಿಗೆ ಇನ್ನು ಯಾರು ತಿನ್ನಿಸ್ತಾರೆ, ತಿನ್ಸಿಲ್ಲ ಅಂದರೆ ಅಕ್ಕಿ ಫುಲ್ ಚಿಕಾಲಾಗ್ಬಿಡಲ್ವಾ ಅಂತೆಲ್ಲ ಅಂದ್ಕೊಂಡು ಒಂದು ಮೂರು ಎರಡರಿಂದ ಮೂರು ದಿವಸ ಉಪವಾಸನೇ ಇತ್ತು ಅಂದ್ಕೊಳ್ಳಿ ಅಕ್ಕಿ. ಸೊ ಅದಾದಮೇಲೆ ಫಸ್ಟಲ್ಲಿ ಅಕ್ಕಿ ನೀರು ಕುಡಿಯೋದು ಕಲ್ತ್ಕೊಂತು ಬೇಗ ಟಬ್ ಮೇಲೆ ನಿಂತ್ಕೊಂಡು. ಅದಾದಮೇಲೆ ಈ ಥರ ಐಡಿಯಾ ಮಾಡಿದೆ, ಅಕ್ಕಿನ ಉಪವಾಸ ಬಿಟ್ಬಿಟ್ಟು ರಾಗಿನ ಮೇಲಿಂದ ಬಿಟ್ಟು ನೋಡೋಣ ಅಂತ. ಸೊ ಅದಾದಮೇಲೆ ಅಕ್ಕಿನೇ ಹುಡ್ಕೊಂತು ರಾಗಿನ ಹುಡ್ಕಿ ಒಂದ್ಸಲಿ ಕಣ್ಣಲ್ಲಿ ತಿಂತು. ಅದಾದಮೇಲಿಂದ ನಾನು ಅದೇ ಪ್ರಾಕ್ಟೀಸ್ ಮಾಡ್ಕೊಂಬಂದೆ. ಅಂದರೆ ಅದನ್ನೇ ಹಂಗೆ ಅದ್ರ ಪಾಡ್ಗೆ ಅದೇ ತಿನ್ನೋಕ್ಕೋಸ್ಕರ ಬಿಟ್ಬಿಟ್ಟು ಹಕ್ಕಿಗಳನ್ನ ಅದನ್ನ ತಿನ್ನೋದು ಕಲಿಸಿದ್ದೀನಿ ಇವಾಗ. ಇವಾಗ ನಾನು ಇಲ್ಲ ಅಂದ್ರೂ ಪರವಾಗಿಲ್ಲ, ಯಾರನ್ನ ಬಂದು ಮೇವು ಹಾಕಿದ್ರು ಅದು ಆರಾಮಾಗಿ ತಿನ್ಕೊಳ್ಳುತ್ತೆ. ನೀರು ಅಷ್ಟೇ ತೋರಿಸಿದ ತಕ್ಷಣ ಕುಡಿಯುತ್ತೆ ಅದು ಏನಾ. ಸೊ ಇವಾಗ ಎಲ್ಲ ಹಕ್ಕಿಗಳು ಆಚೆ ಇದ್ದಾವೆ, ಎಲ್ಲ ಹಕ್ಕಿಗಳು ಇವಾಗ ಆರಾಮಾಗಿ ಮೇವು ತಿಂತಾಯಿತ್ತು. ಒಂಥರ ಖುಷಿ ಆಗುತ್ತೆ ಗುರು ಇವಕ್ಕೂ ಪಾಪ. ಯಾಕಂತಂದರೆ ಬೆಳಗ್ಗೆಯಿಂದ ಸಂಜೆ ಗಂಟ ಗೂಡಲ್ಲೇ ಇದ್ದು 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 ಫುಲ್ ಬೇಜಾರಾಗ್ಬಿಟ್ಟಿದೆ ನೋಡಿ. ಅಲ್ಲಿ ಮೇವು ಹಾಕ್ಬಿಟ್ಟು ಈ ಕಡೆ ನೀರು ಇಟ್ಬಿಟ್ಟಿದ್ದೀನಿ, ಬೇಕಾದಾಗ ಬಂದು ನೀರು ಕುಡಿತವೆ, ಮೇವು ತಿಂತವೆ, ಆರಾಮಾಗಿರ್ತವೆ ಹಕ್ಕಿಗಳು. ಸೊ ನೀವು ಅಷ್ಟೇ ಮಿಸ್ ಮಾಡಬೇಡಿ ಹಕ್ಕಿಗಳಿಗೆ. ಬಿಸಿಲಿಗೆ ಬಿಡೋದು ಮೇಯ್ನು, ಬಿಸಿಲಿಗೆ ಬಿಟ್ಕೊಳ್ಳಿ, ಈ ಥರ ಎಲ್ಲ ಆಚೆ ಬಿಟ್ಕೊಂಡು ಮೇವು ಹಾಕ್ಕೊಳ್ಳಿ. ಲೈಟೆಲ್ಲ ಇತ್ತು ಅಂತಂದರೆ ನಿಮ್ಗೆ ಇನ್ನೂ ಒಳ್ಳೇದು. ಬೇಕಂದರೆ ನೀವು ಕತ್ಲಾದಾಗೂ ನೀವು ಈ ಥರ ಹಾಕಿ ಲೈಟ್ ಹಾಕ್ಬಿಟ್ಟು ಮೇಯಿಸಿದ್ರೆ ಇನ್ನೂ ಚೆನ್ನಾಗಿ ಹಕ್ಕಿಗಳು ಹೊಂದ್ಕೊತಾವೆ ಮನೆಗೆ. ನೈಟ್ ಹೊತ್ತು ಕಳೆದೋಗೋ ಚಾನ್ಸಸ್ ಎಲ್ಲ ತುಂಬ ಕಮ್ಮಿ ಇರುತ್ತೆ ಅವಾಗ. ಸೊ ನಮ್ಮದು ಇಲ್ಲಿ ಇವಾಗ ಇಲ್ಲಿ ಪ್ರೆಸೆಂಟು ಯಾವುದೇ ಹಕ್ಕಿಗಳು ಯಾವುದು ರೋಗ ಬಂದಿರೋದಂಥದ್ದು ಯಾವುದೋ ಹಕ್ಕಿಗಳಿಲ್ಲ ಇವಾಗ ಸದ್ಯಕ್ಕೆ. ಪ್ರೆಸೆಂಟ್ ಯಾವುದೋ ಹಕ್ಕಿಗಳೆಲ್ಲ ಹೆಲ್ತಿಯಾಗಿದ್ದಾವೆ ನನ್ನರಲ್ಲಿ. ಬಟ್ ಎಲ್ಲ ಸ್ವಲ್ಪ ಸಣ್ಣ ಇದ್ದಾವೆ. ಅಂದರೆ ಹೇಳಿದ್ನಲ್ಲ, ಫುಡ್ ಮೇಂಟೆನೆನ್ಸ್ ಮಾಡೋಕ್ಕಾಗ್ದಿಲ್ಲ ಸರಿಯಾಗಿ ಅವಾಗ, ಅದರಿಂದ ಎಲ್ಲ ಸ್ವಲ್ಪ ಸಣ್ಣ ಆಗಿದ್ದಾವೆ. ಇನ್ನೊಂದು ಸ್ವಲ್ಪ ದಿವಸ ದೊಡ್ಡ ಮೇವು ರೆಡಿ ಮಾಡ್ಕೊಂಡು ದೊಡ್ಡ ಮೇವು ಮಾಡಿಸ್ತೀನಿ ಎಲ್ಲ ಹಕ್ಕಿಗಳಿಗೂ. ದೊಡ್ಡ ಮೇವು ಮಾಡಿಸ್ಬಿಟ್ಟು ಅದಾದಮೇಲೆ ದೊಡ್ಡ ಮೇವು ಕೊಟ್ಟೆ ಎಲ್ಲನೂ ರೆಡಿ ಮಾಡ್ತೀನಿ. ಏನೋ ಒಂದು ಫಿಫ್ಟೀನ್ ಡೇಸಲ್ಲೆಲ್ಲ ಹಕ್ಕಿಗಳು ರೆಡಿ ಆಗ್ತವೆ, ದೊಡ್ಡ ಮೇವು ರೆಡಿ ಆಗಿದೆ. ಸೊ ದೊಡ್ಡ ಮೇವು ರೆಡಿ ಆಗೋದನ್ನ ನಿಮಗೆ ಬರೋ ದಿವಸಗಳಲ್ಲಿ ವೀಡಿಯೋಗಳು ಕೊಡ್ತೀನಿ. ಸದ್ಯಕ್ಕೆ ಯಾವ ವೀಡಿಯೋ ಬೇಕು ಅನ್ನೋದನ್ನ ನೀವು ಕಮೆಂಟ್ ಬಾಕ್ಸಲ್ಲಿ ಫಿಲ್ ಮಾಡಿ ನನಗೆ, ನಾನು ನಿಮ್ಗೆ ಆ ವೀಡಿಯೋನ ತಲುಪಿಸ್ತೀನಿ. ಸದ್ಯಕ್ಕೆ ಈ ವಿಡಿಯೋ ನಿಮಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care guys, bye.